cricket ವೃತ್ತಿ ಬದುಕಿಗೆ ವಿದಾಯ ಹೇಳಿದ್ದಾರೆ james ಆ್ಯಂಡರ್ಸನ್. 22 ವರ್ಷಗಳ ಸುದೀರ್ಘ ಅಂತಾರಾಷ್ಟ್ರೀಯ cricket ಗೆ ಈಗ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಸೊ ಆ್ಯಂಡರ್ಸನ್ಗೆ ಭಾವನಾತ್ಮಕವಾಗಿ ಸಚಿನ್ ಹಾರೈಸಿರುವಂಥದ್ದು. ವಿದಾಯ ಪಂದ್ಯದಲ್ಲೂ ಕೂಡ ಆ್ಯಂಡರ್ಸನ್ ವಿಶ್ವ ದಾಖಲೆಯನ್ನು ಕೂಡ ಬರೆದಿದ್ದಾರೆ. ಅಂದರೆ 40,000 ಚೆಂಡೆಸೆದಿರುವಂಥ ದಾಖಲೆ ಅದು james ಆ್ಯಂಡರ್ಸನ್ ಅವರ ಹೆಸರಿಗೆ ಇರುವಂಥದ್ದು. test cricket ಲ್ಲಿ 700ಕ್ಕೂ ಅಧಿಕ ವಿಕೆಟನ್ನು ಪಡೆದು ವಿಶ್ವದ ಮೊದಲ ವೇಗಿ ಅನ್ನುವಂಥ ದಾಖಲೆ. ಇಂಗ್ಲೆಂಡ್ ತಂಡದ ಹಿರಿಯ ವೇಗಿ james ಆ್ಯಂಡರ್ಸನ್ ತಮ್ಮ 22 ವರ್ಷಗಳ ಸುದೀರ್ಘ ಅಂತಾರಾಷ್ಟ್ರೀಯ cricket ವೃತ್ತಿ ಬದುಕಿಗೆ ತೆರೆ ಎಳೆದಿದ್ದಾರೆ. ವೆಸ್ಟ್ ಇಂಡೀಸ್ ವಿರುದ್ಧ ಶುಕ್ರವಾರ ಮುಕ್ತಾಯ ಕಂಡ ಟೆಸ್ಟ್ ಪಂದ್ಯ ಅವರ ಕೊನೆಯ ಪಂದ್ಯ ಆಗಿತ್ತು ಅದು. ಸೊ ಪಂದ್ಯವನ್ನು ಇಂಗ್ಲೆಂಡ್ ಇನ್ನಿಂಗ್ಸ್ ಜೊತೆಗೆ 114 ರನ್ಗಳಿಂದ ಗೆದ್ದು ಬೀಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.